ವೀಕ್ಷಕರೇ, ಸರ್ಕಾರಗಳು ಇಷ್ಟೊಂದು ಅಮಾನುಷವಾಗಿ ನಡ್ಕೊಳ್ತಾ ಇದ್ದಾವೆ ಅಂದರೆ ನಾವು ಯಾವ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ ಅನ್ನೋ ನೋವು ಕಾಡುತ್ತೆ. ಕಳೆದ ರಾತ್ರಿ ಕೊರೆವ ಚಳಿ, ಗಾಳಿ, ತುಂತುರು ಮಳೆ ನಡುವೆ ಸಾವಿರಾರು ಬಿಸಿಯೂಟ ಹಾಗೂ ಅಂಗನವಾಡಿಯ 8-10 ಜಿಲ್ಲೆಯ ಮಂದಿ ತುಮಕೂರು ನಗರದ ಕೇಂದ್ರ ಸಚಿವ ವಿ ಸೋಮಣ್ಣ ಕಚೇರಿ ಬಳಿ ಬಂದು ತಮ್ಮ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲು ಮುಂದಾಗಿದ್ದರು. ಅವರಲ್ಲಿ ಮಧ್ಯವಯಸ್ಕರು ಇದ್ದಾರೆ, ಪುಟ್ಟ ಮಕ್ಕಳನ್ನ ಎತ್ಕೊಂಡು ಬಂದ ಮಹಾತಾಯಿಯರು ಇದ್ದಾರೆ. ಕೇಂದ್ರ ಸಚಿವರ ಕಚೇರಿ ಬಳಿ ಪ್ರತಿಭಟನೆಗೆ ಅವಕಾಶ ನೀಡದ ಪೊಲೀಸರು ಇವರನ್ನ ನಗರದ ಟೌನ್ ಹಾಲ್ ಬಳಿಯ ಸರ್ಕಲ್ ಬಳಿ ಪ್ರತಿಭಟಿಸಲು ಸೂಚಿಸಿದ್ದಾರೆ. ದುರದೃಷ್ಟಕ್ಕೆ ಕಳೆದ 4-5 ದಿನಗಳಿಂದ ಮನೆಯೊಳಗಿದ್ರೂ ಕೊರೆವ ಥಂಡಿ ಬಿಟ್ಟು ಬಿಡದೆ ಕಾಡ್ತಾ ಇರುವ ಈ ಸಂದರ್ಭದಲ್ಲಿ ಕುಡಿಯುವ ನೀರು, ಊಟ, ಮಲಗಲು ಸರಿಯಾದ ಜಾಗವಿಲ್ಲದೆ ಬಳಸಲು ಶೌಚಾಲಯದ ಕೊರತೆ ನಡುವೆ ಸರಿಯಾದ ಭದ್ರತೆ ಕೂಡ ಇಲ್ಲದೆ ಇರುವುದು ಇವರನ್ನ ಮತ್ತಷ್ಟು ಆತಂಕಕ್ಕೆ ದೂಡಿದೆ. ಆದರೆ ದಿನ ಸಾಯೋದಕ್ಕಿಂತ ನಮ್ಮ ಹಕ್ಕನ್ನು ಪಡೆದೇ ತೀರ್ತೇವೆ ಎಂದು ತೀರ್ಮಾನ ಮಾಡಿಕೊಂಡು ಬಂದಿರುವ ಈ ಮಹಿಳಾ ಹೋರಾಟಗಾರ್ತಿಯರು ಪಟ್ಟು ಸಡಿಲಿಸುವ ಯಾವ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಈ ಕುರಿತು ಹೋರಾಟಕ್ಕೆ ಇಳಿದಿರುವ ನಿಂಗಮ್ಮ ಏನು ಹೇಳ್ತಾರೆ, ನೀವೇ ಕೇಳಿಸ್ಕೊಂಡ್ಬಿಡಿ.
ನಮಸ್ತೆ ಸರ್, ನಾವು ಚಿತ್ರದುರ್ಗ ಜಿಲ್ಲೆಯಿಂದ ಬಂದಿದ್ವಿ. 6-7 ಜಿಲ್ಲೆಯಿಂದ ಬಂದಿದ್ವಿ ಸರ್ ಇಲ್ಲಿ ತುಮಕೂರು ಜಿಲ್ಲೆಗೆ.
ಎಷ್ಟು ಜನ ಇದ್ರಮ್ಮೆಲ್ಲ?
12,000 ಜನ ಬಂದಿದ್ವಿ ಸರ್ ಬೆಳಗ್ಗೆ.
ಹಾಂ.
ಈಗ ಒಂದು 5,000 ಜನ, ಸಾವಿರಾರು ಜನ ಇದ್ದೀವಿ ಸರ್ ಇನ್ನೂ.
ಹಾಂ.
ಯಾಕಂದರೆ ಕೆಲವು ಬೇಡಿಕೆನ ಈಡೇರಿಸ್ತಾರೆ, ನಾವು ಮುಂಚೆನೇ ಎಲ್ಲರಿಗೂ ಹತ್ರ ಮಾತಾಡಿದ್ರವಲ್ಲ, ಹಂಗಾಗ್ಬಿಟ್ಟು ಬರ್ಬೋದು, ನಮ್ಮ ಬೇಡಿಕೆ ಈಡೇರಿಸಿಬೋದು, ಮನವಿ ತಗೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ಇದಿತ್ತು.
ಹ್ಞೂ. ಅವಜ್ಜಿ.
ಅವ್ರೇನು ಮಾಡಿದರು, ನಾವು ಇವಾಗ ಬರೋಕ್ಕಾಗಲ್ಲ, ಹಂಗೆ ಮೊಬೈಲಲ್ಲೇ ವೀಡಿಯೋ ಕಾಲಲ್ಲಿ ಮಾತಾಡ್ತೀವಿ ನಾವು ಅಂತ ಹೇಳಿದರು.
ಹ್ಞೂ. ಯಾರು ಹೇಳಿದ್ದು?
ಅದು ಸೋಮಣ್ಣ ಸಾಹೇಬ್ರು ಹೇಳಿದರು ಸರ್.
ಹಾಂ.
ಆದರೆ ಪುಸ್ತಕದೊಳಗೆ ಬದನೆಕಾಯಿ ಊಟಕ್ಕೆ ಬರಲ್ಲಲ್ಲ ಸರ್, ಅದು ಮಾತು ಮಾತಾಗಿರುತ್ತೆ, ಮೊಬೈಲಾಗಿರೋದು ಮೊಬೈಲಾಗೇ ಇರುತ್ತೆ.
ಹ್ಞೂ.
ನಮಗೊಂದು ಆರ್ಡ್ರ್ ಕೊಡಬೇಕಲ್ವಾ, ಅದಕ್ಕೆ ಆರ್ಡ್ರ್ ಕೊಟ್ಟಿಲ್ಲದಕ್ಕಾಗಿನ ದಯವಿಟ್ಟು ನಮಗೆ ಬಂದು ಇಲ್ಲೊಂದು ಆರ್ಡ್ರ್ ಮಾಡಿರಿ ಅಂತ ನಾವು ಕೇಳಿದ್ವಿ ಸರ್.
ಎಲ್ಲಿ ಪ್ರೊಟೆಸ್ಟ್ ಮಾಡಬೇಕು ಅಂತ ಬಂದ್ರಿ ನೀವು?
ನಾವಲ್ಲಿ ಸೋಮಣ್ಣರು ಆಫೀಸ್ ಮುಂದೆ ಮಾಡಬೇಕಂತ ಬಂದ್ವಿ.
ಹ್ಞೂ.
ಪೊಲೀಸ್ನವರು ಅಲ್ಲೆಲ್ಲರಿಗೂ ಸರ್ಕಾರಿ ಜಾಗ ಆಗಿರೋದ್ರಿಂದ ತೊಂದರೆ ಆಗ್ತತೆ, ನಿಮ್ಗಿಲ್ಲಿ ಸೇಫ್ಟಿ ಇರ್ತತೆ, ಬರ್ರಿ, ನಿಮಗೆ ಅನುಕೂಲ ಮಾಡಿಕೊಡ್ತೀವಿ, ನಿಮಗೆಲ್ಲ ಸಹಾಯ ಮಾಡ್ತೀವಿ ಅಂತ ಕರ್ಕೊಂಬಂದು ಇಲ್ಲಿಗೆ ಇದು ಮಾಡಿದರು ಸರ್.
ಹ್ಞೂ. ಹ್ಞೂ.
ಈಗ ನೋಡಿದರೆ ಸಾಯಂಕಾಲ ಅವರು ಮಾತಾಡಿದ ಮೇಲೆ ವಿಡಿಯೋ ಕಾಲಲ್ಲಿ ಮಾತಾಡಿದರು ನಮ್ಮ ಕಮಲಾ ಕಂಬ್ರಾಡ್ ಕೊಟ್ಟೆ.
ಹ್ಞೂ.
ಮತ್ತು ಮಾತಾಡಿದ ಮೇಲೆ ನಮ್ಮ ಬೇಡಿಕೆ ಈಡೇರಿಲ್ಲ ಅಂತ ಹೇಳ್ಬಿಟ್ಟು ನಾವು ಅಂಗನವಾಡಿಯವರು ಬಿಸಿ ಊಟ ಎಲ್ಲ ಸೇರಿಬಿಟ್ಟು ಮಾತಾಡಿ ನಾವು ಹೋಗೋಕ್ಕಾಗಲ್ಲ, ನಮಗೊಂದು ಆದೇಶ ಮಾಡಿಕೊಡಿ ಹೋಗ್ತೀವಿ ಅಂತ ಕೇಳಿದ್ವಿ.
ಹ್ಞೂ. ಹ್ಞೂ.
ಅದಕ್ಕೆ ನೀವು ಇಲ್ಲಿಂದ ಹೋಗಿ ಬರ್ರಿ, ಇಲ್ಲಾಂದರೆ ಚೌಟ್ರಿ ಮಾಡಿಕೊಡ್ತೀವಿ, ಚೌಟ್ರಿ ಮನೆಗೆ ಬರ್ರಿ, ಇಲ್ಲಿ ಮಕ್ಕ ಬೇಡ್ರಿ, ನಾವು ಕಾಯೋಕ್ಕಾಗಲ್ಲ ನಿಮ್ಮನ್ನು ಅಂತ ಕೇಳಿರು.
ಹ್ಞೂ.
ಇದು ನಮ್ಗೆ ಹೊಸದಲ್ಲ ಸರ್ ಹೋರಾಟ. ಹೋರಾಟ ಅಂದರೆ ಹೊಸದಲ್ಲ, ನಮ್ಗೊಂಥರ ಹಬ್ಬ ಇದ್ದಂಗೆ. ನಮ್ಗೆ ಹೋರಾಟ ಬಂತು ಅಂದ ತಕ್ಷಣ ಖುಷಿ ಖುಷಿಯಾಗಿ ನಾವು ಬಂದು ರೋಡಲ್ಲೇ ಕೆಲಸ ಮಾಡ್ತೀವಿ, ರೋಡಲ್ಲೇ ಇರ್ತೀವಿ. ಇವತ್ತು ಬಿಸಿ ಊಟಕ್ಕೆ ಹೋಗ್ಬೇಕಂದ್ರೆ ಬಿಸಿಲು ಗಾಳಿಯಲ್ಲೇ ಮಾಡತ್ತೀವಿ, ಅಂಗನವಾಡಿಗೆ ಹೋಗ್ಬೇಕಂದ್ರೂ ಅಲ್ಲೇ, ಅವರು ಮನೆ ಮನೆಗೆ ಹೋಗ್ಬೇಕು, ಸರ್ವೆ ಮಾಡ್ಬೇಕಂದ್ರೆ ಅಂಗನವಾಡಿಯಲ್ಲಿ ನಡ್ಕೊಂಡೇ ಹೋಗ್ಬೇಕು ಬರಬೇಕು. ಇದೇನು ಹೊಸದಲ್ಲ ನಮಗೆ ಬಿಸಿ ಊಟದವ್ರಿಗೆ ಅವ್ರಿಗೂ.
ಹ್ಞೂ.
ಈಗ ಕೆಲವು ರೇಷನ್ನೇ ಕ್ಲೀನಾಗಿ ಕೊಡ್ತಾಯಿಲ್ಲ, ಮಕ್ಕಳಿಗೆ ಹುಳ ಎಲ್ಲ ಇರುತ್ತೆ, ಅಂಥದ್ದು ನಾವು ಹಸ್ನು ಮಾಡ್ತಿರ್ತೀವಿ.
ಹ್ಞೂ.
90 100ಕ್ಕೆ ಒಂದು ಮಗು ಕಮ್ಮಿ ಇದ್ರೂ ಒಬ್ಬರು ಅಡುಗೆಯವ್ರು ತೆಗಿತಾ ಇದ್ದಾರೆ.
ಹ್ಞೂ.
ಇವಾಗ ಮೂವರು ಅಡುಗೆಯವ್ರು ಇರೋ ಜಾಗದಲ್ಲಿ ಒಂದು ಮಗು ಕಮ್ಮಿ ಆದರೂ ಇವ ಇಬ್ಬರೇ ಇರ್ರಿ ಅಂತಾರೆ ಸರ್.
ಒಬ್ಬರು.
ಏನಾದ್ರು ಕಷ್ಟ ಸುಖ ಆಗಿ ಅವ್ರ ಮನೆಗೆ ಹೋದರೆ ಒಬ್ಬರು, ನಾವು ಒಬ್ರ ಕೈಲಿ ಮೊಟ್ಟೆ ಬೇಯಿಸ್ಬೇಕು.
ನೀವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರ ಕೆಲಸ?
ನಾವು 24 ವರ್ಷ ಆಯಿತು ಸರ್.
ಹ್ಞೂ.
ಬಿಸಿ ಊಟ ಬಂದಾಗಿದ್ದೆಲ್ಲ ಇದು.
ಪ್ರಾರಂಭ ಆದಾಗಿಂದ.
ಹ್ಞೂ ಸರ್, 300 ರೂಪಾಯಿಗೆ 10 ವರ್ಷ ದುಡ್ದಿದ್ವಿ.
ಹ್ಞೂ.
ಬರೀ 10 ರೂಪಾಯಿ ಕೊಡ್ತಿದ್ರು ಡೈಲಿ, 10 ರೂಪಾಯಿನೇ ಸರ್. ಈಗ ಅವಾಗಿಂದ ಕೆಲಸ ಮಾಡ್ತಾಯಿದ್ವಿ ಸರ್.
ಅವಾಗಿಂದ ಕೆಲಸ ಮಾಡಿ.
ಯಾಕಂದರೆ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಕಣ್ಣಿಗೆ ಹೊತ್ಕೊಂಡು ನಾವು ಕೆಲಸ ಮಾಡ್ಕೊಂಬಂದ್ರು ಇವತ್ತು ನಮಗೆ ಕೊಡ್ತಕ್ಕಂಥದ್ದು ಏನಾರ ರಾಜ್ಯ ಸರ್ಕಾರದ ಮುಂದೆ ಏನಾರ ನಾವು ಹೋರಾಟಕ್ಕೆ ಕುಂತ್ರೆ, ಹೇ ರಾಜ್ಯ ಸರ್ಕಾರದ ಮುಂದೆ ಕುಂತ್ಬಿಟ್ಟಾರೆ ಸಿದ್ದರಾಮಯ್ಯ ಕಣ್ಣು ಕಾಣಲ್ವೇ ಅಂತ ಬೈತಾರಲ್ವ ಇವರೆಲ್ಲನ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಸಿದ್ದರಾಮಯ್ಯರು ಯಾಕೆ ಅವ್ರು ಕೇಳೋಕ್ಕಾಗ್ತಾ ಇಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ ಸಿದ್ದರಾಮಯ್ಯ ಸಾಹೇಬ್ರಿಗೆ.
ಹ್ಞೂ.
ಸೋಮಣ್ಣವ್ರ ಮನೆ ಮುಂದೆ ಬಂದೀವಿ, ನಿಮ್ಮ ಮಾಡಿರೋ ಅಂಥ ಕೆಲಸ ಯಾಕ್ರಿ ಅವ್ರಿಗೆ ಸಂಬಳ ಕೊಡ್ತಾ ಇಲ್ಲ, ಹೆಚ್ಚುವರಿ ಮಾಡ್ತಾ ಇಲ್ಲ, ನೀವು ಅನುದಾನ ಅವ್ರಿಗೆ ಯಾಕೆ ಕೊಡ್ತಾ ಇಲ್ಲ ಅಂತ ಅವ್ರು ಯಾಕೆ ಕೇಳಬಾರ್ದು?
ಅಲ್ಲ, ಈಗ ನಿಮ್ಮ ಹೋರಾಟ ರಾಜ್ಯ ಸರ್ಕಾರ ವಿರುದ್ಧನ ಕೇಂದ್ರ ಸರ್ಕಾರ?
ನಾವು ಕೇಂದ್ರ ಸರ್ಕಾರದ ಇರೋದೇ ಸರ್, ರಾಜ್ಯ ಸರ್ಕಾರದ ಪಾಲು ಕೊಟ್ಟಿದ್ದಾರೆ. ಈಗ ಕೇಂದ್ರ ಸರ್ಕಾರ 2 ಪಾಲು ಕೊಡಬೇಕು, ನಮಗೆ ಕೊಡ್ತಾ ಇಲ್ಲ.
ಹ್ಞೂ, ಕೇಂದ್ರ ಸರ್ಕಾರದ್ದು
ನಾವು ಎಷ್ಟು ಕೊಡೋವರೆಗೂ ಹೋಗಲ್ಲ ಸರ್.
ಕೊಡೋವರೆಗೂ ನೀವು. ಹ್ಞೂ
ಬರಬೇಕು, ಆರ್ಡ್ರ್ ಸಮೇತ ಕೈಯಾಗ ಹಿಡ್ಕೊಂಬರ್ಬೇಕು, ಕೊಡಬೇಕು.
ಹ್ಞೂ
14 ವರ್ಷದಿಂದ ಬೇಡ್ತಾ ಇದೀವಿ ಸರ್. ಕಾಡಿ ಬೇಡ ಅಂತ ನಾವು ಕೆಲಸ ಮಾಡಿ ಇವ್ರಿಗೆ ಕಾಡಿ ಬೇಡ ಅಂತದ್ದು ಏನೈತೆ ಸರ್ ನಾವು. ಆಮೇಲೆ ನೋಡಿ ಇಲ್ಲಿ ಬಂದಿವ ಪೊಲೀಸ್ನವ್ರು ಏನು ಸೆಕ್ಯೂರಿಟಿನೂ ಇಲ್ಲ ನಮಗೆ, ಒಂದೇನು ವ್ಯವಸ್ಥೆ ಇಲ್ಲ, ಶೌಚಾಲಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹೋಗ್ಬೇಕಂದ್ರೇ ಹೊರಗಡೆ ಹೋದರೆ 10 ರೂಪಾಯಿ ಬೇಕು ಒಂದ್ಸಲಿ ಹೋಗೋಕ್ಕೆ. ಆಮೇಲೆ ಹೊರಗಡೆ ಹೋದ್ರೂ ನಮಗೆ ಸೇಫ್ಟಿ ಇಲ್ಲ, ಭಯ, ಹೊತ್ತಲ್ದೊತ್ನಾಗ ಓಡಾಡೋದು ಹೆಂಗೆ ಅಂತ. ಹೆಣ್ಮಕ್ಳೇ ಹಾಕಿಲ್ಲ ಯಾರು, ಬರೀ ಗಂಡು ಮಕ್ಳು ಬಂದಾರೆ ಪೊಲೀಸ್ನವರು.
ಹ್ಞೂ.
ಆದ್ದರಿಂದ ನಮಗೆ ಭಾಳ ತುಂಬ ಭಯ ಇದೆ,
ರಕ್ಷಣೆ
ಅಲ್ಲಕ್ಕ, ಇಲ್ಲೆಲ್ಲ
ರಕ್ಷಣೆ ಇಲ್ಲ.
ಕೊಡಬೇಕು ಫಸ್ಟು.
ಮಕ್ಕಳು ಮರಿ ಎಲ್ಲರನ್ನೂ ಕರ್ಕೊಂಬಂದಿದ್ದಾರೆ ಎಷ್ಟೋ ಜನ.
ಮಕ್ಕಳು ಮರಿಯೆಲ್ಲ ಸಣ್ಣ ಸಣ್ಣ ಮಕ್ಕಳು ಕರ್ಕೊಂಬಂದಿದ್ದಾರೆ. ಆ ಮಕ್ಕಳು ನೋಡ್ಕೊಳೋರು ಮತ್ತು ಮನ್ಯಾಗ ನೋಡ್ಕೊಳೋರೇ ಇಲ್ಲ. ಮತ್ತು ನಾವು ಹೋರಾಟಕ್ಕೆ ಬರಲೇಬೇಕು, ನಮ್ಮ ಹಕ್ಕು ನಾವು ಕೇಳಬೇಕಂದ್ರೆ. ಇವತ್ತು ಭಾಳ ಅಂದರೆ ನಮಗೆ ತುಂಬ ನೋವಾಗಿದೆ ಸರ್. ಯಾಕಂದರೆ ಇವ್ರಿಗೆ ಓಟ್ ಹಾಕಿ ಗೆಲ್ಸಿದ್ದೇ ತಪ್ಪ ನಾವು ಅನ್ನೋ ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದ್ವಿ. ಯಾಕಂದರೆ ನಾವು ಅಂಗನವಾಡಿ ಬಿಸಿ ಊಟದವ್ರಿಗೆ ಏನಾದ್ರು ನಮ್ಮ ಬಗ್ಗೆ ದಣಿ ಹತ್ತುತ್ತಾರೆ, ಇವ್ರು ನಮ್ಮ ಬಗ್ಗೆ ಗೌರವ ಕೊಡ್ತಾರೆ, ನಾಳೆ ದಿನ ಮಾತಾಡ್ತಾರೆ ಪಾರ್ಲಿಮೆಂಟಲ್ಲಿ ಅಂತ ನಾವು ಓಟ್ ಹಾಕಿ ಗೆಲ್ಸಿದ್ವಿ. ಇವರು ನಮ್ಮದು ಹಕ್ಕನ್ನು ಕಿತ್ಕೊಂಡೋಗಿ ಇವ್ರು ಮಜಾ ಮಾಡೋಕ್ಕೆ ಇವರೇ ಬೇಕಾ ಅಂತ ನಮ್ಗೆ ಇವತ್ತು ಗೊತ್ತಾಗೈತೆ.
ಓಕೆ
ಇಂಥವ್ರು ಇರಬೇಕಾ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಇಂಥವ್ರು ನಾವು ಓಟ್ ಹಾಕ್ಬೇಕಾ ಅನ್ನೋ ಅಂಥ ಪರಿಸ್ಥಿತಿ ಬಂದೈತೆ. ಇವ್ರದೇ ಸರ್ಕಾರ ಇದ್ದ, ರಾಜ್ಯ ಸರ್ಕಾರ ಇದ್ದ ಕೂಡ ಇದೇ ಥರನೇ ಪೊಲೀಸ್ನವ್ರು ಕಳಿಸಿ ಕಳಿಸಿ ನಮ್ಮನ್ನು ಅಂಗನವಾಡಿಯವ್ರು ಬಿಸಿ ಹುಡ್ತಾನೆ ಲಾಠಿ ಚಾರ್ಜ್ ಮಾಡಿಸ್ತಾ ಇದ್ರು. ಇವಾಗನೂ ಇವರು ಕೇಂದ್ರ ಸರ್ಕಾರದ ಇರೋದಾಗ ಇಲ್ಲಿ ಬಂದಾಗ ಇಲ್ಲಿನೂ ಲಾಠಿ ಚಾರ್ಜ್ ಮಾಡ್ಸೋಕೆ ರೆಡಿ ಇದಾರೆ, ನಮ್ಮನ್ನು ಒದ್ದೋಡ್ಸೋಕೆ ರೆಡಿ ಇದಾರೆ ಸರ್. ಯಾಕೆ ಇಷ್ಟು ದೌರ್ಜನ್ಯ?
ಏನೇ ಆದರೂ ಬಿಡಲ್ಲ ಈಗ ನಿಮ್ಮ ಹೋರಾಟ.
ನಮ್ಮ ಹೋರಾಟ ಏನಾದರೂ ಬಿಡಲ್ಲ ಸರ್. ಇಲ್ಲಿ ಎಷ್ಟು ಜನ ಸತ್ರು ಬಿಡಲ್ಲ, ಎಂಥ ಚಳಿ ಆದರೂ ಬಿಡಲ್ಲ, ಎಂಥ ಮಳೆ ಬಂದರೂ ಬಿಡಲ್ಲ.
ಹ್ಞೂ.
10 ದಿನ ಉಪವಾಸನಾರು ಇದ್ದು ಹೋರಾಟ ಮಾಡ್ತೀವಿ, ಸೋಮಣ್ಣವ್ರ ಆರ್ಡ್ರ್ ಹಿಡ್ಕೊಂಬರ್ಬೇಕು ಅಂತ
ಓಕೆ
ನಿಮ್ಮ ಹೆಸರು?
ಮಾತನ್ನ ನಾವು ನಿಜವಾಗ್ಲೂ ಅವ್ರಿಗೆ ನಮ್ಮ ಹೆಣ್ಮಕ್ಳ ಮೇಲೆ ಗೌರವ ಇದ್ದರೆ, ಅವರಿಗೆ ಅಭಿಮಾನ ಇದ್ದರೆ, ಅಂಗನವಾಡಿ ಬಿಸಿ ಹುಡ್ತಾರ ಮೇಲೆ ಇದ್ದರೆ ಈ ಕೂಡಲೇ ಅವರು ಬರ್ಬೇಕು ಇಲ್ಲಿಗೆ.
ಓಕೆ,
ಇಲ್ಲ ಅಂದ್ರೆ ಅವ್ರು ಸಂಬಂಧಪಟ್ಟಂತ ಕಳಿಸ್ತೀವಂದ್ರೆ ಯಾರನ್ನೇ ಕಳಿಸಿದ್ರು ನಾವಂತೂ ಈ ಜಾಗ ಬಿಟ್ಟು ಹೋಗಲ್ಲ ಸರ್.
ಸರಿ, ನಿಮ್ಮ ಹೆಸ್ರು ಹೇಳಕ್ಕ.
ಏನಾರ ಆಗಲಿ ನಾವು ಇಲ್ಲೇ ಇರ್ತೀವಿ ಸರ್.
ಹೆಸ್ರು ಹೇಳಕ್ಕ.
ಚಿತ್ರದುರ್ಗ ಜಿಲ್ಲೆ ನಿಂಗಮ್ಮ ಅಧ್ಯಕ್ಷರು ಸರ್, ಬಿಸಿ ಊಟದ ಅಧ್ಯಕ್ಷರು.
ಓಕೆ.
ಕೇಳಿಸ್ಕೊಂಡ್ರ ನಿಂಗಮ್ಮನ ಮಾತು? ರಾಜ್ಯ ಸರ್ಕಾರ ನಮ್ಮ ಬೇಡಿಕೆಗೆ ಪೂರಕವಾಗಿ ಸ್ಪಂದಿಸಿದ್ದು, ಕೇಂದ್ರದಲ್ಲಿ ಮಂತ್ರಿಯಾಗಿರುವ ಸೋಮಣ್ಣ ಅವರಿಗೂ ನಾವು ಮತ ಹಾಕಿ ಈ ಥರ ಬೀದಿಯಲ್ಲಿ ಹೋರಾಟ ಮಾಡಬೇಕಾದ ಸ್ಥಿತಿ ಎದುರಿಸ್ತಾ ಇದ್ದೀವಿ. ಸಚಿವ ಸೋಮಣ್ಣ ಕೈಯಲ್ಲಿ ಆರ್ಡರ್ ಹಿಡಿದು ಸ್ಥಳಕ್ಕೆ ಬರೋವರೆಗೂ ನಾವು ಇಲ್ಲಿಂದ ಕದಲಲ್ಲ ಅಂತಾರೆ ಮತ್ತೊಬ್ಬ ಮಹಿಳಾ ಹೋರಾಟಗಾರ್ತಿ ಪಾರ್ವತಮ್ಮ. ಅವರು ಹೋರಾಟದ ಬಗ್ಗೆ ಏನು ಹೇಳ್ತಾರೆ ಅದನ್ನೊಮ್ಮೆ ಕೇಳಿಸ್ಕೊಂಡ್ಬಿಡಿ.
ನಾನು ಶಿರಾ ತಾಲೂಕಿನ ತಾಲೂಕು ಅಧ್ಯಕ್ಷ, ನಾನು CIT ಸಂಘಟನೆಯ. ನಮ್ಮ ಮನವಿ ಏನಂದರೆ, ಕೇಂದ್ರ ಸರ್ಕಾರದ ಬಗ್ಗೆ ನಮ್ಮ ಒಡದಾಟ ಏನಿದ್ರು, ರಾಜ್ಯ ಸರ್ಕಾರ ನಮ್ಗೆ ಏನು ಬೇಕಾದರೂ ಸ್ವಲ್ಪ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆದರೆ ಕೇಂದ್ರ ಸರ್ಕಾರದವರು 2018ರಿಂದ ಒಂದು ನಯ ಪೈಸೆ ಹೆಚ್ಚಿಗೆ ಮಾಡದೆ ನಮ್ಮನ್ನು ತುಳಿತಾ ಬಂದಿದ್ದಾರೆ. ಯಾಕೆಂದರೆ ಈ ಸ್ಕೀಮ್ ಮುಚ್ಚಾಕಿದ್ರೆ ಎಲ್ಲ ಮನೆಗೆ ಹೋಗ್ತಾರೆ. ಸ್ಕೀಮ್ ಮುಚ್ಚಿದ್ರೆ ನಾವೆಲ್ಲ ಬೀದಿಗೆ ಬಿದ್ದರೆ ನಮ್ಮನ್ನು ಯಾರು ನೋಡ್ತಾರೆ? ಈಗ 50 ವರ್ಷ ಇದು ಸ್ಕೀಮ್ ಅಂಗನವಾಡಿ ನೌಕರು ನಾವು.
ಅಲ್ಲ, ಯಾವ ಸ್ಕೀಮು ಏನು ಅಂತ ಹೇಳಕ್ಕೆ ಒಂಚೂರು. ಹ್ಞೂ.
ನಮ್ಮದು ಏನು ಸ್ಕೀಮಲ್ಲಿ ತಗೊಂಡಿದ್ದಾರೆ, ಇದು ಇಂದಿರಾ ಗಾಂಧಿದು ಕನಸಿನ ಮಾತಾಗಿತ್ತು ಅಂತ ನಮ್ಮ ಸಚಿವರು ಮೊನ್ನೆ ಬೆಂಗಳೂರಲ್ಲಿ ಸುವರ್ಣ ಮಹೋತ್ಸವನ ಆಚರಿಸಿದ್ರು. ಭಾಳ ಖುಷಿಯಾದ ವಿಚಾರ. 50 ವರ್ಷ ತುಂಬಿದ್ರು ಕೂಡ ನಾವು ಬೀದಿಯಲ್ಲಿ ಮಲ್ಕೊಳ್ಳೋಂಥ ಪರಿಸ್ಥಿತಿ ನಮ್ಗೆ ಇನ್ನೂ ತಪ್ಪಿಲ್ಲ. ನೋಡ್ರಿ ಎಂಥ ನಮ್ಮ ಹಣೆ ಬರ ಹೆಣ್ಮಕ್ಳದ್ದು. ಹೆಣ್ಮಕ್ಳಿಗೆ ಎಲ್ಲ ಕಡೆ ಇದು ಕೊಟ್ಟಿದ್ದಾರೆ, ಎಲ್ಲ ಮುಂದೆ ಇರ್ಬೇಕು ಹೆಣ್ಮಕ್ಳು ಅಂತೇಳಿ. ಎಲ್ಲ ಸ್ಕೀಮ್ಗಳು ಹೆಣ್ಮಕ್ಳಿಗೋಸ್ಕರ ತರ್ತೀವಿ ಅಂತ ಮೋದಿ ಸಾಹೇಬ್ರು ಹೇಳ್ತಾರೆ. ಆದರೆ ಇದುವರೆಗೂ ಅಂಗನವಾಡಿಯವ್ರ ಬಗ್ಗೆ ಆಗಲಿ, ಬಿಸಿ ಊಟದವ್ರ ಬಗ್ಗೆ ಆಗಲಿ, ಆಶಾದವ್ರ ಬಗ್ಗೆ ಆಗಲಿ ಏನೂ ತಲೆಗೆಡಿಸ್ಕೊಳ್ಳಲ್ಲ ಅವರು. ಅವ್ರು ಯಾಕೆಂದರೆ ಅವರೆಲ್ಲ ಸುಖವಾಗಿದ್ದಾರೆ. ನಮಗೆ ಕೊಡೋ ಅಂತ ನಮ್ಗೆ 10 ವರ್ಷ 12,000 ಸಂಬಳದಲ್ಲಿ ನಾವೇನು ಜೀವನ ಮಾಡ್ಬೋದು, ನಮ್ಮ ಮಕ್ಕಳನ್ನ ಏನು ಓದಿಸ್ಬೋದು? ನಾವು ಬಾಡಿಗೆ ಮನೇಲಿದ್ದೀವಿ, ಬಾಡಿಗೆ ಕಟ್ಟೋದೇನು, ಜೀವನ ಮಾಡೋದೇನು, ಮಕ್ಳ ವಿದ್ಯಾಭ್ಯಾಸ ಏನು, ನಮ್ಮ ಖರ್ಚೇನು, ಸ್ವಂತ ಖರ್ಚು. ಅದರಲ್ಲಿ ಮೂಲಭೂತ ಸೌಕರ್ಯ ನಮ್ಗೆ ಏನೂ ಇಲ್ಲ, ಮನೆ ಮಠ ಏನೂ ಇಲ್ಲ. ಅದ್ರಾಗ ಈಗ ಮೋದಿಯವರು ಹೊಸ ಒಂದು ಸ್ಕೀಮ್ ತಂದಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರಿಗೆ ಕೊಟ್ಟಿರೋ BPL ಕಾರ್ಡನ್ನು ಕಸಿತಾ ಇದ್ದಾರೆ. ಇದು ಯಾವ ನ್ಯಾಯ ಸ್ವಾಮಿ? ನಮಗೆ ಬರೋಂಥ ಕಡಿಮೆ ಸಂಬಳದಲ್ಲಿ ಏನೋ ಅಷ್ಟ ಇಷ್ಟ ರೇಷನ್ ತಗೊಂಡು ಜೀವನ ಮಾಡ್ತಾ ಇದ್ವಿ ನಾವು. ಅದು ಇಲ್ದಂಗೆ ಮಾಡಿ ಈಗ ಅದನ್ನು ಕಾರ್ಡನ್ನ ಕಿತ್ಕೊಂತ ಇದ್ದಾರೆ, ಅಂಗನವಾಡಿ ಕೊಡಬೇಡಿ ಅಂತೇಳಿ.
ಒಟ್ಟಾರೆ ಹೇಳೋದಾದರೆ ಸರ್ಕಾರದ ಕೆಳಹಂತದ ಪ್ರತಿಯೊಂದು ಕೆಲಸಕ್ಕೂ ಇವ್ರ ಕಡೆ ಬಟ್ಟು ಮಾಡುವ ಸರ್ಕಾರಗಳು ಅವರ ಬದುಕಿಗೂ ಒಂದು ಭದ್ರತೆ ನೀಡುವ ಅತ್ಯಗತ್ಯ ಇದ್ದೇ ಇದೆ. ಆದಷ್ಟು ಬೇಗ ನಿಟ್ಟಿನಲ್ಲಿ ಕೇಂದ್ರ ನಿರ್ಧಾರ ಮಾಡಿ ಈ ಬಡಪಾಯಿಗಳ ಬವಣೆ ನೀಗಿಸಲಿ ಅನ್ನೋ ಸದಾಶಯ ನಮ್ಮದು.
ಅವ್ರು ಇನ್ನೊಂದು ಅಕ್ಕ ಐತಲ್ಲ ವೀಣಾ ಅಂತ, ಅವ್ರನ್ನ ಕೇಳ್ರಿ ಯಾರೋ ವಿಡಿಯೋ ಮಾಡಿ ಮಾಡ್ತು, ಅದಕ್ಕೆ ಯಾರೋ ವಿಡಿಯೋ ಮಾಡೋರು ಕೇಳಿ ಅವ್ರ ಜೊತೆಗಿರೋ.
ಆಮ್ಯಾಗ ಕಳಿಸ್ರಿ ಸರ್, ಒಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಹೋಗ್ಲಿ ಅವ್ರಿಗೆ. ಅಂತ ಜಿಲ್ಲೆದು. ಆದ್ರೆ ಆ ಜಿಲ್ಲೆ ಆ ಹೆಣ್ಣು ಮಕ್ಕಳು ಬೀದಿ ಮನಿಕೊಂಡಿರೋದು ಮಾನ ಮರ್ಯಾದೆ ಹೋಗಲ್ಲ ಸರ್. ಹಾಂ, ಅಲ್ಲ ನೋಡ್ರಿ, ಅವ್ರು ಹೇಳ್ತಿದಾರೆ ಪೊಲೀಸ್ ಮೇಡಮ್ ಅಂತ.
Bureau report, Belagere news.